ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಿಮ್ಮೆಲ್ಲರನ್ನೂ ಈ ಕ್ರಿಸ್ಮಸ್ ಹಬ್ಬದ ದಿನಗಳಲ್ಲಿ, ಸಂತೋಷದ ದಿನಗಳಲ್ಲಿ, ಅನೇಕ ಸಿದ್ಧತೆಗಳು ಮಾಡುತ್ತಾ ಇರುವ ಈ ದಿನಗಳಲ್ಲಿ, ಅನೇಕರು ಎದುರು ನೋಡುತ್ತಾ ಇರುವ ದಿನಗಳಲ್ಲಿ ನಿಮ್ಮ ಮಧ್ಯದಲ್ಲಿ ದೇವರ ವಾಕ್ಯವನ್ನು ಹಂಚಿಕೊಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಇವತ್ತಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ ಒಂಬತ್ತನೆಯ ಅಧ್ಯಾಯ ಏಳನೆಯ ವಾಕ್ಯ, Isaiah chapter nine verse seven. ಅವನ ಮುಖಾಂತರ ದಾವೀದನ ಸಿಂಹಾಸನದ ಆಡಳಿತವು ಅಭಿವೃದ್ಧಿಯಾಗುವುದು, ದಾವೀದನ ರಾಜ್ಯದಲ್ಲಿ ನಿತ್ಯ ಸಮಾಧಾನವಿರುವುದು. ಆ ರಾಜ್ಯವು ಇಂದಿನಿಂದ ಯಾವಾಗಲೂ ನೀತಿ ನ್ಯಾಯಗಳ ಮೂಲಕ ಸ್ಥಾಪಿತವಾಗಿ ಸ್ಥಿರಗೊಳ್ಳುವುದು. ಸೇನಾಧೀಶ್ವರನಾದ ಯೆಹೋವನ ಆಗ್ರಹವು ಇದನ್ನು ನೆರವೇರಿಸುವುದು. ಯೇಸು ಸ್ವಾಮಿಯನ್ನು ಕುರಿತು ಯೆಶಾಯ ಪ್ರವಾದಿ ಪ್ರವಾದನೆಯಾಗಿ ದೈವೋಕ್ತಿಯಿಂದ ನುಡಿದ ಕಾರ್ಯಗಳನ್ನು ನಾವು ನೋಡುತ್ತಾ ಇದ್ದೇವೆ. ಇದೆಲ್ಲವೂ ದೇವರು ಮುಂದೆ ಬರುವಂತಹ ಕಾಲದಲ್ಲಿ ಈ ರೀತಿಯಾಗಿ ಯೇಸು ಸ್ವಾಮಿ ದಾವೀದಿನ ವಂಶದವನಾಗಿ ಹುಟ್ಟಿ ದಾವೀದನ ಸಿಂಹಾಸನವನ್ನು ಆಳತಕ್ಕವನಾಗಿ, ರಾಜದಂಡವನ್ನು ಹಿಡಿಯತಕ್ಕವನಾಗಿ, he will be the star, he will be the scepter, ರಾಜದಂಡವಾಗಿಯೂ ಒಂದು ನಕ್ಷತ್ರವಾಗಿಯೂ ಒಂದು ಆಡಳಿತವನ್ನು ಮಾಡುವ ಅರಸನಾಗಿಯೂ, ಹಾಲೆಲೂಯ, ಈತನು ಯೇಸು ಸ್ವಾಮಿಯು ಹುಟ್ಟುವನು. ಹಾಲೆಲೂಯ. ಆತನ ಭವಿಷ್ಯ ಇದುವಾಗಿರುತ್ತದೆ, ಆತನು ಈ ಕಾರಣಕ್ಕೋಸ್ಕರ ಹುಟ್ಟುತ್ತಾನೆ ಎಂಬುದಾಗಿ ಯೆಶಾಯನ ಪ್ರವಾದನೆಯನ್ನು ನಾವು ಓದಿದ್ದೇವೆ. ಇಲ್ಲಿ ಆರನೇ ವಾಕ್ಯ ಹೇಳುತ್ತಾ ಇದೆ, ಆಡಳಿತವು ಆತನ ಬಾಹುವಿನ ಮೇಲಿರುವುದು. The government shall be upon his shoulder. He will be a ruler, he will be the king. ಆತನು ಒಂದು ರಾಜನಾಗಿ ಸಿಂಹಾಸನವನ್ನು ಸ್ಥಾಪಿಸುವವನಾಗಿ, ಟೆಂಪ್ರವರಿಯಾಗಿ ಅಲ್ಲ, ಪರ್ಮನೆಂಟ್ ಆಗಿ ಸದಾಕಾಲ ಅವನ ಆಡಳಿತವು ಇರುತ್ತದೆ, ಸದಾಕಾಲ ಆತನ ಸಿಂಹಾಸನವು ಇರುತ್ತದೆ. ಅದು ನೀತಿಯಿಂದ ಸಮಾಧಾನದಿಂದ ಸ್ಥಿರವಾಗಿರುತ್ತದೆ. ಹಾಲೆಲೂಯ. ನೀತಿ, ನ್ಯಾಯ, ಸಮಾಧಾನ, ಸ್ಥಿರತೆಯಿಂದ ಆಡಳಿತ ಮಾಡುವುದ ಮಾಡುವವರಾಗಿ ಯೇಸು ಸ್ವಾಮಿ ಹುಟ್ಟುತ್ತಾರೆ. ಹಾಲೆಲೂಯ, ಹಾಲೆಲೂಯ. ಒಂದು ನಕ್ಷತ್ರವ ಹಾಗೆ. He's an ancient God. Hallelujah. ಆದಿಯಿಂದಲೂ ಇರುವ ದೇವರು. ಆದಿಕಾಂಡದಲ್ಲಿ ಯಾಕೋಬನು ತನ್ನ ಮಗನಾದ ಯೂದನನ್ನು ಕುರಿತು ಹೇಳುವಾಗ ಈ ಪ್ರವಾದನೆಯನ್ನು ಹೇಳುತ್ತಾನೆ, ಯೂದ ಕುಲದಲ್ಲಿ ಹುಟ್ಟಿ ಬರುವ ಯೇಸು. ಹಾಲೆಲೂಯ. ಮಾತ್ರವಲ್ಲದೆ ಇನ್ನು ಅರಣ್ಯಕಾಂಡದಲ್ಲಿ ಓದಿ ನೋಡುವಾಗ ಇಪ್ಪತ್ನಾಲ್ಕನೇ ಅಧ್ಯಾಯದ ಅಲ್ಲಿ ಬಾಲಾಮನ ಮುಖಾಂತರವಾಗಿಯೂ ಈ ಒಂದು ಯೇಸು ಸ್ವಾಮಿಯ ಬರೋಣವನ್ನು ಕುರಿತು, ಹಾಲೆಲೂಯ, ರಾಜದಂಡವನ್ನು ಹಿಡಿಯುವವನು, ಹಾಲೆಲೂಯ, ಆಡಳಿತ ಮಾಡುವವನು, ದಾವೀದನ ಸಿಂಹಾಸನವನ್ನು ಸ್ಥಾಪಿಸುವವನು. Hallelujah, hallelujah. ಒಂದು ಎಂಡಿಲ್ಲದ ರಾಜ್ಯಭಾರ, ಎಂಡಿಲ್ಲದ ಆಡಳಿತವನ್ನು ಮಾಡುವವರು ಯೇಸು ಸ್ವಾಮಿ ಎಂಬುದಾಗಿ ಹೇಳಲ್ಪಟ್ಟ ವಾಕ್ಯವು, ಪ್ರವಾದನೆಯು ಲೂಕ ಒಂದನೇ ಅಧ್ಯಾಯ ಮೂವತ್ತೆರಡು ಮೂವತ್ತ್ಮೂರನ್ನು ಓದುವಾಗ ಅಲ್ಲಿ ನೆರವೇರುತ್ತಾ ಇದೆ. Hallelujah, hallelujah. ಇದೇ ರೀತಿಯಾಗಿ ಹಾಲೆಲೂಯ ವಾಗ್ದಾನಗಳನ್ನು ನುಡಿದ ಮೇಲೆ ಅದನ್ನು ನೆರವೇರಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ಪರಿಸ್ಥಿತಿಗಳನ್ನು ನಿರ್ಮಿಸುವ ದೇವರಾಗಿದ್ದಾರೆ. ನಿಮ್ಮ ಜೀವನದಲ್ಲಿಯೂ ಕೂಡ ವಾಗ್ದಾನವನ್ನು ನೆರವೇರಿಸುವ ದೇವರು, ಪ್ರವಾದನೆಯನ್ನು ನೆರವೇರಿಸುವ ದೇವರು, ದೈವೋಕ್ತಿಗಳನ್ನು ಕೊಟ್ಟು ಆ ದೈವೋಕ್ತಿಗಳನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ಮುಖಾಂತರ, ನಿಮಗೂ ನಿಮ್ಮ ಜೀವನದ ಮುಖಾಂತರನೂ ದೇವರದನ್ನು ನೆರವೇರಿಸುವುದಕ್ಕೆ ಶಕ್ತರಾಗಿದ್ದಾರೆ ಎಂಬುದಾಗಿ ನಾವು ತಿಳ್ಕೊಳ್ಳುತ್ತಾ ಇದ್ದೇವೆ, ಖಚಿತ ಮಾಡಿಕೊಳ್ಳಬೇಕಾಗಿದೆ. ಹಾಲೆಲೂಯ. ಯೆಶಾಯ ಹೇಳಿದ್ದು, ಬಿಳಾಮನು ಹೇಳಿದ್ದು, ಯಾಕೋಬನು ಹೇಳಿದ್ದು, ಪವಿತ್ರಾತ್ಮ ಪ್ರೇರಿತರಾಗಿ ಅವರ ಬಾಯಿಂದ ದೇವರು ನುಡಿಸಿದ್ದನ್ನು ಲೂಕನು ಒಂದನೇ ಅಧ್ಯಾಯ, ಇನ್ನು ಹಲವಾರು ಆ ಸುವಾರ್ತೆ ಪುಸ್ತಕಗಳಲ್ಲಿ ನೆರವೇರಿಸಿದ ಹಾಗೆಯೇ ನಿಮ್ಮ ನನ್ನ ಜೀವನದಲ್ಲಿ ಕೂಡ ದೇವರು ಅಕ್ಷರ ಸಮೇತವಾಗಿ ನೆರವೇರಿಸುವ ದೇವರಾಗಿದ್ದಾರೆ. ಇವತ್ತು ಒಂದನ್ನು ನಿಮಗೆ ಹೇಳುವುದಾದರೆ ಅದನ್ನು ಖಂಡಿತ ನೆರವೇರಿಸದೆ ನಿಮ್ಮನ್ನು ಕೈಬಿಡುವುದಿಲ್ಲ. Hallelujah, hallelujah. Government shall be upon his shoulder, he will rule forever. ಆತನು ಮೇಲಿಂದ ಆಳ್ವಿಕೆ ಮಾಡುತ್ತಾ ಇದ್ದಾನೆ. ನಾವು ನಡೆಸಲ್ಪಡುತ್ತಾ ಇದ್ದೇವೆ, ಆಳ್ವಿಕೆ ಮಾಡಲ್ಪಡುತ್ತಾ ಇದ್ದೇವೆ ಆ ಪರಲೋಕದ ದೇವರಿಂದಲೇ, ಆ ಯೇಸು ಸ್ವಾಮಿಯಿಂದಲೇ. Hallelujah, hallelujah. Thank you Holy Spirit. ಆತನು ನೀತಿಯಿಂದಲೂ ಸಮಾಧಾನದಿಂದಲೂ, ಹಾಲೆಲೂಯ, ಆತನು ತನ್ನ ಸಿಂಹಾಸನ, ತನ್ನ ಹಲ್ಲೆಲೂಯ, ತನ್ನ ಸಿಂಹಾಸನದ ಆಧಾರನೇ ನೀತಿ, ನ್ಯಾಯ, ಧರ್ಮ, ಸಮಾಧಾನ. ಸಮಾಧಾನ ಪ್ರಭುವಾಗಿ, ಸಮಾಧಾನ ಕೊಡುವವರಾಗಿ, ಸಮಾಧಾನ ಕಾರಣ ಆಗಿ, ಓ thank you lord, ನೀತಿಪ ನೀತಿಪತಿಯಾಗಿ, ನ್ಯಾಯಾಧಿಪತಿಯಾಗಿ ಆತನು ನಮ್ಮನ್ನು ಆಳ್ವಿಕೆ ಮಾಡುತ್ತಾ ಇದ್ದಾನೆ. ಅದನ್ನು ಮರೆಯದೆ ದೇವರಿಗೆ ಸ್ತೋತ್ರ ಮಾಡೋಣ. ದೇವರೇ, ಈ ದಿನಗಳಲ್ಲಿ ನಿನ್ನ ಬರೋಣ, ನಿನ್ನ ಜನನ ಸ್ವಾಮಿ. Oh thank you, forever it was Lord, not for only Christmas day. ಒಂದು ಕ್ರಿಸ್ಮಸ್ಗಾಗಿ ನೀನು ಹುಟ್ಟಿದವರಲ್ಲ, ಎಸ್ ಲಾರ್ಡ್, ನೀನು ಓ ಗವರ್ಮೆಂಟನ್ನು ಹೊತ್ತುಕೊಂಡು ಬಂದೆ ಸ್ವಾಮಿ. ನಿನ್ನ ಬಾಹುವಿನ ಮೇಲಿದೆ, ನಿನ್ನ ಕೈಯಲ್ಲಿದೆ ನಿನ್ನ. Thank you Holy Spirit. ಪಾ, ನಿನ್ನನ್ನು ಕೊಂಡಾಡುತ್ತೇವೆ, ಸ್ತುತಿಸುತ್ತೇವೆ. ದಿನಗಳಿಗಾಗಿ ಸ್ತೋತ್ರ, ಈ ಸಂತೋಷಕ್ಕಾಗಿ ಸ್ತೋತ್ರಪ್ಪ. ನಿಮ್ಮನ್ನು ಎಷ್ಟು ನಿಮ್ಮ ಜನನವನ್ನು ಧ್ಯಾನ ಮಾಡಿದರು, ಓದಿದರು, ಪ್ರಸಂಗ ಮಾಡಿದರೂ ಸಾಲೋದಿಲ್ಲ ಸ್ವಾಮಿ. ಅದರ ಆಳ ನಮಗೆ ಇನ್ನೂ ನಾವು ತಿಳಿಯುತ್ತಲೇ ಇರುತ್ತೇವೆ ಸ್ವಾಮಿ, ಓದುತ್ತಲೇ ಇರುತ್ತೇವೆ, ಧ್ಯಾನ ಮಾಡುತ್ತಲೇ ಇರುತ್ತೇವೆ ಸ್ವಾಮಿ. ಅಪ್ಪ, ನಿಮ್ಮನ್ನು ಸ್ತುತಿಸಿ ಕೊಂಡಾಡಿ ಹೊಗಳುತ್ತೇವೆ. ಈ ಸಂತೋಷ, ಸಂಭ್ರಮ, ಎಲ್ಲ ನಿರೀಕ್ಷೆಗಳಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಓದಿದ ಹಾಗೆ ಯೆಶಾಯನ ಮುಖಾಂತರವಾಗಿ ಹಲವಾರು ಪ್ರವಾದಿಗಳ ಮುಖಾಂತರ ಹೇಳಿದ ಕಾರ್ಯಗಳನ್ನು ದೇವರು ಯಾವ ರೀತಿ ನೆರವೇರಿಸಿದರೋ, ಅದು ಈಡೇರಿತ್ತೋ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಕೂಡ ಇವತ್ತು ಮಾತನಾಡಿದನ್ನು ದೇವರು ಖಂಡಿತ ನೆರವೇರಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.